ಹಾಯ್ ನಮಸ್ಕಾರ ಎಲ್ಲರಿಗೂ. ನೋಡ್ರಿ, ಹೋಳಿಗೆ ಮಾಡೋ ವಿಧಾನನ ಹೇಳಿಕೊಡ್ತೇನೆ. ನೀರಲ್ಲಿ ಎದ್ದಾಗೆ ಹೇಳಬೇಕು, ಹೋಳಿಗೆ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಯುಗಾದಿ ಹಬ್ಬದ ಶುಭಾಶಯಗಳು. ನೋಡ್ರಿ, ಈಗ ನಾನು ಎಷ್ಟು ಒಂದು ಒಂದೂವರೆ ಲೀಟ್ರು ನಾನು ನೀರು ತೊಗೊಂಡಿದ್ದೇನೆ. ಹಾಗೆ ಒಂದೂವರೆ ಗ್ಲಾಸ್ ಕಡಲೆಬೇಳೆ ತೊಗೊಂಡಿದ್ದೇನೆ. ನೋಡಿ, ಕಡಲೆಬೇಳೆನ ನೀವು ಮೊದಲೇ ತೊಳೆದು ಒಣ ಹಾಕಿದರೆ ಪರವಾಗಿಲ್ಲ, ಹೊಸದಾಗಿ ತಂದಿದ್ದರೆ ಸ್ವಲ್ಪನೇ ನೀರು ಹಾಕಿ ತೊಳೆದು ಹಾಕಿರಿ. ನಾನು ಯಾವಾಗಲೂ ತೊಳೆದಿಟ್ಕೊಂಡಿರ್ತೇನಲ್ಲ, ಹಾಗಾಗಿ ಒಣ ಹಾಕಿದ್ದರಿಂದ ನಾನು ಅದನ್ನು ತೊಳಿತಾ ಇರೋದಿಲ್ಲ. ಹಾಗಾಗಿ ಡೈರೆಕ್ಟಾಗಿ ಹಾಕಿ ಅರಿಶಿನ ಪುಡಿ ತುಪ್ಪ ಹಾಕಿ ಕುದಿಲಿಕ್ಕಿಡ್ತಾ ಇದ್ದೇನೆ. ನೀವು ಈ ಟ್ರಿಕ್ಕನ್ನು ಬಳಸಿ ನೋಡಿರಿ, ಹಂಡ್ರೆಡ್ ಪರ್ಸೆಂಟು ನಿಮಗೆ ಹೋಳಿಗೆ ಅಷ್ಟು ಚೆನ್ನಾಗಿ ಬರ್ತದೆ. ಯಾರಿಗೆ ಮಾಡಲಿಕ್ಕೆ ಬರೋದಿಲ್ಲಲ್ಲ ಅವರೆಲ್ಲ ಮಾಡ್ಬೋದು. ಒಂದು ಗ್ಲಾಸು ನಾನು ಮೈದಾ ಹಿಟ್ಟನ್ನು ಈ ರೀತಿ ಚಾಣಿಗೆ ಹಾಕ್ಕೊಳ್ತಿದ್ದೇನೆ. ಹಾಗೆ ಮತ್ತೆ ಮುಕ್ಕಾಲು ಗ್ಲಾಸ್ ತೊಗೊಂಡಿದ್ದೇನೆ, ಅದು ಕೂಡ ಈ ರೀತಿಯಲ್ಲಿ ನಾನು ಜರಡಿ ಮಾಡ್ಕೊಳ್ತಾ ಇದ್ದೇನೆ. ಟೋಟಲ್ ನಾನು ಒಂದು ಮುಕ್ಕಾಲು ಕಪ್ಪು ಹಿಟ್ಟು ತೊಗೊಂಡಿದ್ದೇನೆ, ಮೈದಾ ಹಿಟ್ಟು. ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕಲಸ್ಕೊಳ್ತೇನೆ. ನೋಡಿರಿ, ಈ ರೀತಿ ನೀವು ಕಲಿಸ್ಕೊಂಡ ನಂತರ ಈಗ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಬೇಕು. ಎಷ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ. ಮಾಡಲಿಕ್ಕೆ ಬರದೇ ಇದ್ದವರು ಕೂಡ ನೀವು ಮಾಡಬಹುದು. ಇದು ದೊಡ್ಡ ವಿಷಯನೇ ಅಲ್ಲ ನಿಜ ಹೇಳಬೇಕಂದ್ರೆ. ಆ್ಯಕ್ಚುಲಿ ನಾನು ಇದನ್ನೆಲ್ಲ ಮಾಡ್ದೋಳಲ್ಲ, ನನ್ನ ಅತ್ತೆ ನನ್ನ ನಾದಿನಿ ಮಾಡ್ತಾ ಇರೋದನ್ನು ನೋಡಿ ಕಲ್ತಿದ್ದು. ಅಷ್ಟು ಚೆನ್ನಾಗಿ ಅವರು ಕೂಡ ಮಾಡ್ತಾರೆ. ನಮ್ಮ ಮನೇಲೆಲ್ಲರೂ ಇಷ್ಟಪಡುವಂಥ ಹೋಳಿಗೆನ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ನೀವು ಚೆನ್ನಾಗಿ ನಾದ್ಕೊಳ್ಬೇಕು. ಎಣ್ಣೆ ಹಚ್ಚಿದ ಹಾಗೆ ಅದು ಕೈಯೆಲ್ಲ ಬಿಟ್ಕೊಳುತ್ತೆ. ನೋಡಿ, ಇಷ್ಟು ನೀಟಾಗಿ ಆಗಿದೆ. ಈ ಕಡೆ ನಾನು ಕಡಲೆಬೇಳೆ ಕುದಿಲಿಕ್ಕಿಟ್ಟಿದ್ದೇನೆ. ನಾನು ಕುಕ್ಕರಿಗೆ ಹಾಕಿಲ್ಲ, ಅಂದರೆ ಕಡಲೆಬೇಳೆ ಸಾರಿಗೆ ಮಾಡಲಿಕ್ಕೆ ಬೇಕಲ್ವ, ಅದರ ನೀರೇನು ಬಿಟ್ಟಿರ್ತದಲ್ಲ, ಹಾಗಾಗಿ ಹೋಳಿಗೆ ಕಟ್ಟಿನ ಸಾರು ಅಂತಾರಲ್ಲ, ಆ ನೀರು ಬೇಕವ. ಹಾಗಾಗಿ ನಾನು ಕುಕ್ಕರಿಗೆ ಹಾಕಿಲ್ಲ, ಎಕ್ಸ್ಟ್ರಾ ಕುದಿಸಲಿಕ್ಕಿಟ್ಟು ಈ ರೀತಿ ಇಟ್ಟರೆ ಹೋಳಿಗೆ ನೀರು ಚೆನ್ನಾಗಿ ಸಿಗುತ್ತೆ ಅಂತ. ನೋಡಿರಿ, ಈ ರೀತಿ ನೀವು ನಾದಿ ನೋಡಿ, ನಿಮಗೆ ಯಾವ ರೀತಿ ಚೆನ್ನಾಗಿ ಆಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಉಂಟಲ್ವ. ಇಷ್ಟು ನೀಟಾಗಿ ಆದರೆ ನೀವು ಇದನ್ನು ಮುಚ್ಚಿಡಬಹುದು. ಯಾಕಂದರೆ ನಾವು ಅಲ್ಲಿ ತನಕ ನಾವು ಹೋಳಿಗೆ ಹೂರ್ಣನ ರೆಡಿ ಮಾಡ್ಕೊಳಕ್ಕೆ. ನೋಡಿರಿ, ಎಷ್ಟು ಚೆನ್ನಾಗಿ ಆಗ್ತಾ ಉಂಟು. ಇದು ಕುದೀತಾ ಉಂಟು, ಬೇಗ ಕುದಿಯುತ್ತೆ. ಯಾಕಂದರೆ ಕುಕ್ಕರ್ನಲ್ಲೇ ಹಾಕಿದರೆ ಒಂದೊಂದು ನೀರು ಸ್ವಲ್ಪ ಕಡಿಮೆ ಆಗ್ಬೋದು. ಹಾಗಾಗಿ ಈಗ ನೋಡಿರಿ, ಚೆನ್ನಾಗಿ ಕುದ್ದಿದೆ. ನಾನು ಅದನ್ನು ಈಗ ನಾನು ಬೇಳೆ ಬೇರೆ ನೀರು ಬೇರೆ ಮಾಡ್ಕೊಳ್ಬೇಕಲ್ವ, ಹಾಗಾಗಿ ಅದನ್ನು ನಾನು ಮತ್ತೊಂದು ಜರಡಿಯಲ್ಲಿ ಹಾಕ್ಕೊಳ್ತೇನೆ. ನೋಡಿ, ಹೋಳಿಗೆಗೆ ಈ ಜರಡಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಮಿಕ್ಸಿಗೆ ಹಾಕಬಾರ್ದು, ಹಾಗೆ ರುಬ್ಬೋ ಕಲ್ಲಲ್ಲೂ ಕೂಡ ರುಬ್ಬಲೇಬಾರ್ದು. ಯಾಕಂದರೆ ಒಂದೊಂದು ಬೀ ಅದು ಬೇಳೆ ಹಾಗೆ ಉಳಿಯುತ್ತೆ. ಹಾಗಾಗಿ ಈ ಜರಡಿ ತುಂಬ ಅಂದರೆ ತುಂಬ ಮುಖ್ಯ. ನೀವು ಈ ಜರಡಿ ಉಪಯೋಗ ಮಾಡಿ ಹೋಳಿಗೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಸಾವಿರ ಪರ್ಸೆಂಟ್ ಹೋಳಿಗೆ ಚೆನ್ನಾಗಿ ಬರುತ್ತೆ.
ನೋಡಿರಿ, ಈಗ ನಾನು ನೀರೆಲ್ಲ ಸೋಸ್ಕೊಳ್ತೇನೆ. ಈಗ ನೀರೆಲ್ಲ ಸೋಸ್ಕೊಂಡು ಆಗ್ತಾ ಇದೆ. ಹಾಗೆ ನಾನು ಅದೇ ಪಾತ್ರೆ ನಾನು ಮತ್ತು ಸ್ವಲ್ಪ ತೊಳೆದಿಟ್ಕೊಂಡು ಅದೇ ಪಾತ್ರೆಗೆ ನಾನು ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಈಗ ಬೇಳೆ ಎಲ್ಲ ಹಾಕ್ಕೊಂಡ ನಂತರ ನಾನು ಅದಕ್ಕೆ ಬೆಲ್ಲ ಹಾಕ್ಕೊಳ್ತೇನೆ. ನೋಡಿ, ನೀವು ಸ್ವೀಟು ಎಷ್ಟು ಬೇಕು ನೋಡಿ ನೀವು ಬೆಲ್ಲ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ನಿಮಗೆ ನೀರು ನೀರು ಥರ ಆಗೋದಿಲ್ಲ. ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಾ ಹೇಳ್ತಾ ಇದ್ದೇನಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಸಾವಿರ ಪರ್ಸೆಂಟಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನೋಡಿರಿ, ನಾನು ಬೇಳೆ ಎಲ್ಲ ನೀರು ಸ್ವಲ್ಪನೂ ಇಲ್ಲದೆ ಇದೆ. ಹಾಗೆ ಬೆಲ್ಲನ ಹಾಕಿ ನೀವು ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಈ ರೀತಿಯಲ್ಲಿ ಮಾಡಿ ನಂತರ ನೀವು ಹೈ ಫ್ಲೇಮ್ ಮಾಡ್ಕೋಬಹುದು. ನೋಡಿರಿ, ಈಗ ಇದಕ್ಕೆ ಸ್ವಲ್ಪ ನಾನು ಏಲಕ್ಕಿ ಪುಡಿನ ಸೇರಿಸ್ತೇನೆ. ನೋಡಿ, ಈಗ ಏಲಕ್ಕಿ ಪುಡಿ ಸೇರಿಸಿ ಚೆನ್ನಾಗಿ ಕುದಿಸ್ಬೇಕು. ಅದು ಯಾವಾಗ ನಿಮಗೆ ನೋಡಿ ಇದು ಹದ ಬಂದಿದೆ. ಈಗ ಇದನ್ನು ನಾನು ಗ್ಯಾಸ್ ಫ್ಲೇಮ್ ಬಂದ್ ಮಾಡ್ತೇನೆ. ಬಂದ್ ಮಾಡಿ ಒಂದು ಹತ್ತು ನಿಮಿಷ ಇಟ್ಟು ನಂತರ ನೋಡಿ ಈ ರೀತಿಯಲ್ಲಿ ತೊಗೊಂಡಿದ್ದೇನೆ. ಇದು ಚೆನ್ನಾಗಿ ಆಗಿದೆ. ಈಗ ನಾನು ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ನಾನು ಜಾಳಿಗೆಯಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇದು ಹೂರ್ಣದ ಜಾಳಿಗೆ ಅಂತ ಹೇಳ್ತಾರೆ, ಎಲ್ಲಿ ಬೇಕಿದ್ರೂ ಸಿಗುತ್ತೆ ಇದು. ನೋಡಿರಿ, ಈಗ ಇದನ್ನು ನೀವು ಒಂದು ಗ್ಲಾಸ್ ಅಥವಾ ನೀವು ಬೇಳೆ ಕಡಿಯೋದು ಇರ್ತದಲ್ಲ, ಅದರಲ್ಲೂ ಕೂಡ ನೀವು ಈ ರೀತಿಯಲ್ಲಿ ಮಾಡಬೇಕು. ಅದು ಚೆನ್ನಾಗಿ ನಿಮಗೆ ಪೌಡ್ರಾಗಿ ಬರ್ತದೆ, ಒಂದಿಷ್ಟು ಬೇಳೆಯಾಗಿ ಬರುವುದಿಲ್ಲ. ಅಷ್ಟು ನಾವು ಹಿಟ್ಟು ಹೇಗೆ ನಾದ್ಕೊಂಡಿರ್ತೇವಲ್ಲ ಅದೇ ರೀತಿಯಲ್ಲಿ ಹೂರ್ಣ ರೆಡಿ ಆಗ್ತದೆ. ಸಖತ್ತಾಗಿರುತ್ತೆ. ನೋಡ್ತಾ ಇದ್ದೀರಾ, ನಾನು ಅಷ್ಟನ್ನು ಮಾಡ್ಕೊಂಡಿದ್ದೆ, ನೀರಿನ ಅಂಶ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಿಟ್ಟಿನ ನಾವು ಹಿಟ್ಟನ್ನು ಯಾವ ರೀತಿ ನಾದ್ಕೊಂಡಿವಲ್ಲ ಅದೇ ರೀತಿಯಲ್ಲಿ ಹೂರ್ಣ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಈಗ ಇದನ್ನು ನಾನು ಒಂದು ಬೇರೆ ಪಾತ್ರೆಗೆ ಹಾಕ್ಕೊಳ್ತೇನೆ. ಆ ನಂತರ ನಾನು ಪ್ರತಿಯೊಂದು ಹೋಳಿಗೆಗೆ ಆಗುವಷ್ಟು ನಾನು ಈ ರೀತಿಯಲ್ಲಿ ನಾನು ರೆಡಿ ಮಾಡಿ ಇಟ್ಕೊಳ್ತೇನೆ. ಒಂದೊಂದು ಹೋಳಿಗೆಗೆ ರೆಡಿಯಾಗುವ ರೀತಿಯಲ್ಲಿ ನಾನು ರೆಡಿ ಮಾಡಿ ಇಟ್ಕೊಳ್ತೇನೆ. ಅಷ್ಟು ಚೆನ್ನಾಗಿ ಆಗ್ತಾ ಉಂಟು. ನೋಡ್ತಾ ಇದ್ದೀರಾ, ನೀರಿಲ್ಲ ಏನಿಲ್ಲ, ಎಷ್ಟು ಹದದಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈಗ ನಾನು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಈಗ ನಾನು ಹೋಳಿಗೆ ಮಾಡುವಂಥ ಸಮಯ ಬಂತು. ನೋಡಿ ಎಷ್ಟು ಬೇಗ ಬೇಗ ಆಗ್ತದಲ್ವ ಕೆಲಸ. ನೋಡಿರಿ, ಈಗ ನಾನು ಲಟ್ಟಿಸ್ಕೊಳ್ಬೇಕು ಅಲ್ವಾ ಹೋಳಿಗೆನ. ಅದಕ್ಕೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೇನೆ, ಮನೆಯಲ್ಲೇ ಬೀಸಿರುವಂಥ ಅಕ್ಕಿ ಹಿಟ್ಟು. ನೋಡಿರಿ ಹಿಟ್ಟು ಎಷ್ಟು ಚೆನ್ನಾಗಿ ನಾದಿದೆ, ಎಷ್ಟು ನೆಂದಿದೆ ಅಲ್ವಾ, ಚೆನ್ನಾಗಿ ಅಂದರೆ ಚೆನ್ನಾಗಿ ನೆಂದಿದೆ, ಮತ್ತೇನು ನಾದುವಂಥ ಅವಶ್ಯಕತೆ ಇಲ್ಲ. ಈಗ ಇದು ಕೂಡ ರೆಡಿ ಆಯಿತು. ಈಗ ಮಾಡುವುದೊಂದೇ ಬಾಕಿ ಇರೋದು. ನೋಡಿರಿ, ಯಾರಿಗೆ ಹೋಳಿಗೆ ಬರುವುದಿಲ್ಲ ಅವರು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ಚಾನಲನ್ನು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರು, ಕಮೆಂಟ್ ಮಾಡಿ. ನೋಡಿರಿ, ನಾನು ಈಗ ಸ್ವಲ್ಪ ಹಿಟ್ಟನ್ನು ತೊಗೊಂಡಿದ್ದೇನೆ, ನಾದಿರುವಂಥ ಹಿಟ್ಟನ್ನು. ಅದಕ್ಕೆ ನಾನು ರೆಡಿಯಾಗಿರುವಂಥ ಹೂರ್ಣನ ಈ ರೀತಿಯಲ್ಲಿ ನೋಡಿರಿ, ನೋಡ್ಕೊಳ್ಳಿ ನೀವು ಯಾವ ರೀತಿಯಲ್ಲಿ ತುಂಬೋದು ಅಂತ ಹೇಳಿ. ಈ ರೀತಿ ತುಂಬಿ ನಿಮಗೆ ಎಕ್ಸ್ಟ್ರಾ ಬರುತ್ತೆ ಅಲ್ವಾ ಹಿಟ್ಟು, ಅದನ್ನು ನೀವು ತೆಗಿಬಹುದು.
ನಿಮಗೆ ಗೊತ್ತಾಗ್ತದೆ ನೋಡಿರಿ. ಈಗ ನೀವು ಇದನ್ನು ಚೆನ್ನಾಗಿ ರೋಲ್ ಮಾಡಿಕೊಂಡು ಸ್ವಲ್ಪ ಅಕ್ಕಿ ಹಿಟ್ಟನ್ನು ನೀವು ಚಪಾತಿ ಮಣೆಗೆ ಅಥವಾ ಗ್ಯಾಸ್ ಕಟ್ಟೆ ನೀವು ಕ್ಲೀನಾಗಿದ್ದರೆ ಗ್ಯಾಸ್ ಕಟ್ಟೆ ಮೇಲೆ ಈ ರೀತಿಯಲ್ಲಿ ನೀವು ಮಾಡ್ಕೊಳ್ಬೋದು. ಎಷ್ಟು ಚೆನ್ನಾಗಿ ಹಿಟ್ಟು ಎಷ್ಟು ಚೆನ್ನಾಗಿ ಬರ್ತಾ ಉಂಟು. ಅಕ್ಕಿ ಹಿಟ್ಟು ಹಾಕಿದರೆ ನೀರಲ್ಲಿ ನಾವು ತೇಲ್ತದಲ್ಲ, ಆ ರೀತಿಲಿ ನಮ್ಮದು ಹೋಳಿಗೆ ರೆಡಿ ಆಗ್ತದೆ. ಈ ಹೋಳಿಗೆ ಮಾಡಿ ನೀವು ತಿಂದು ನೋಡಿರಿ, ಸ್ವಲ್ಪ ತುಪ್ಪ ಹಾಲು ಜೊತೆಗೆ ಏನು ಟೇಸ್ಟಿಯಾಗಿರ್ತದಲ್ವ ನೋಡಿರಿ. ಎಷ್ಟು ದೊಡ್ಡ ಬೇಕಾದರೂ ಹೋಳಿಗೆ ರೆಡಿ ಮಾಡಬಹುದು, ಅಷ್ಟು ಚೆನ್ನಾಗಿ ಇದೆ ನೋಡಿರಿ. ಹೂರ್ಣನೂ ಕೂಡ ಎಷ್ಟು ಚೆನ್ನಾಗಿ ತುಂಬಿದೆ ಅಂತ ಹೇಳಿ. ಈಗ ನಾನು ಇದೇ ರೀತಿ ಎಲ್ಲ ಹೋಳಿಗೆಯನ್ನು ನಾನು ಮಾಡಿಕೊಳ್ತೇನೆ ನೋಡಿ. ಯಾರು ಬೇಕಾದರೂ ಕಲಿಬಹುದ್ರಿ ಹೋಳಿಗೆನ. ನಾನು ಮದುವೆಯಾಗಿ ಫಸ್ಟು ಬಂದಾಗ ನನಗೆ ಹೋಳಿಗೆ ಮಾಡಲಿಕ್ಕೆಲ್ಲ ಬರೋದಿಲ್ಲಾಗಿತ್ತು. ನಮ್ಮ ನಾದಿನಿ ಮನೆಗೆ ನಮ್ಮ ಮನೆಗೆ ಬಂದಾಗ ಪ್ರತಿ ಸಲ ಅವರ ಅಣ್ಣನಿಗೆ ಇಷ್ಟ ಅಂತ ಹೇಳಿ ಮನೆಯಲ್ಲೇ ಮಾಡ್ತಾ ಇರೋದು ನೋಡಿ. ಆ ನಂತರ ನನ್ನ ಯಜಮಾನರು ಇಷ್ಟಪಡ್ತಾರೆ, ಮಕ್ಕಳು ಇಷ್ಟಪಡ್ತಾರೆ ಅಂತ ಇಷ್ಟಪಟ್ಟು ಕಲಿತು ಮಾಡ್ತಾ ಇದ್ದೇನೆ. ಅಷ್ಟು ಚ ಇಷ್ಟಪಟ್ಟು ಕಲಿತ್ರೆ ಯಾವುದೇ ಅಡುಗೆ ಆದರೂ ಚೆನ್ನಾಗಿ ಬರುತ್ತೆ ನೋಡಿರಿ. ಎಷ್ಟು ಚೆನ್ನಾಗಿ ಹೋಳಿಗೆ ಆಗ್ತಾ ಇದೆ ಅಲ್ವಾ. ಹೂರ್ಣ ಸರಿ ಇರಬೇಕು, ಯಾವಾಗಲೂ ಹೂರ್ಣ ಸರಿ ಇದ್ದರೆ ಹೋಳಿಗೆ ಚೆನ್ನಾಗಿ ಆಗುತ್ತೆ ನೋಡಿರಿ. ಎಷ್ಟು ತೆಳುವಾಗಿ ಬಂದಿದೆ, ಪೇಪರ್ ಥರ ಬಂದಿದೆ ಹೋಳಿಗೆ, ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಅದೇ ರೀತಿಯಲ್ಲಿ ಉಬ್ಬಿ ನೋಡಿ, ಉಬ್ಬಿ ಉಬ್ಬಿ ಬರುತ್ತೆ. ಹಿಟ್ಟು ಚೆನ್ನಾಗಿ ತುಂಬಿರಬೇಕು, ಹೂರ್ಣನೂ ಚೆನ್ನಾಗಿರಬೇಕು. ಈಗ ನೋಡಿರಿ, ಇಷ್ಟು ಚೆನ್ನಾಗಿರುವಂಥ ಹೋಳಿಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.